ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಬುಧದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಬುಧದೇವನ ಮಹಾಪರಿವರ್ತನೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ಅಸ್ತಸ್ಥಿತಿಯಲ್ಲಿರುವ ಬುಧದೇವನು ಧನು ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಈಗ ಜನವರಿ ತಿಂಗಳಿನ 24ನೇ ತಾರೀಕಿನ ದಿನದಂದು ಧನು ರಾಶಿಯಿಂದ ನಿರ್ಗಮಿಸುವ ಮೂಲಕ ಮಕರ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ಮಕರ ರಾಶಿಯು ಸ್ವತಃ ಶನಿದೇವನ ಸ್ವಾಮಿತ್ವದ ರಾಶಿಯಾಗಿದೆ. ವಿಶೇಷವೆಂದರೆ ಶನಿದೇವನೊಂದಿಗೆ ಬುಧದೇವನು ಮಿತ್ರತ್ವ ಭಾವ ಹೊಂದಿರುವನು. ಹೀಗಾಗಿ ಬುಧದೇವನು ಮಕರ ರಾಶಿಯ ಗೋಚರದ ವೇಳೆ ಬಹುತೇಕ ಶುಭ ಸ್ಥಿತಿಯಲ್ಲಿ ಕಂಡುಬರುತ್ತಾನೆ. ಹಾಗಾದರೆ ಬನ್ನಿ, ಇಲ್ಲಿ ಜನವರಿ 24ರಂದು ಮಕರ ರಾಶಿಯನ್ನ ಪ್ರವೇಶ ಮಾಡಲಿರುವ ಬುಧದೇವನ ವಿಶೇಷ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಮೇಷ ರಾಶಿಯ ಜಾತಕದವರ ಪಾಲಿಗೆ ಬುಧದೇವನು ತೃತೀಯ ಮತ್ತು ಷಷ್ಟಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಮಕರ ರಾಶಿಯ ಗೋಚರದ ವೇಳೆಯಲ್ಲಿ ಬುಧದೇವನು ನಿಮ್ಮ ಕರ್ಮ ಭಾವದಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿದ್ದಾನೆ. ಇಲ್ಲಿ ಬುಧದೇವನ ಕರ್ಮ ಭಾವದ ಗೋಚರದಿಂದಾಗಿ ನಿಮಗೆ ಖಂಡಿತ ಅದೃಷ್ಟದ ಫಲಗಳು ಲಭಿಸಲಿವೆ. ಇಲ್ಲಿ ಬುಧನು ಮಕರ ರಾಶಿಯಲ್ಲಿ ಗೋಚರಿಸುವುದು ನಿಮಗೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ಇಲ್ಲಿಯವರೆಗೂ ಆಯಾವ ಕಾರ್ಯಗಳು ನಿಮ್ಮನ್ನ ಚಿಂತೆಗೆ ದೂಡಿದ್ದವೋ ಆ ಕಾರ್ಯಗಳೇ ಈಗ ನಿಮ್ಮ ಹರ್ಷಕ್ಕೆ ಇಲ್ಲಿ ಕಾರಣವಾಗಬಹುದಾಗಿದೆ. ಇಲ್ಲಿ ನಿಮ್ಮ ವಿದೇಶಿಯ ಕಾರ್ಯಗಳು ಕೂಡ ಸಾಕಷ್ಟು ಉತ್ತಮ ರೀತಿಯಲ್ಲಿ ನೆರವೇರಲಿವೆ. ವಿದೇಶಿಯ ಕಾರ್ಯಗಳಲ್ಲಿ ಉಂಟಾಗುತ್ತಲಿದ್ದ ಅಡೆತಡೆಗಳು ಬುಧನ ವಿಶೇಷ ಕೃಪೆಯಿಂದಾಗಿ ಇಲ್ಲಿ ಖಂಡಿತ ದೂರವಾಗಲಿವೆ. ಆಮದು ರಫ್ತು ಕ್ಷೇತ್ರ, IT ಕ್ಷೇತ್ರ, ವಿದೇಶಿಯ ವ್ಯವಹಾರಗಳು ಈಗ ನಿಮ್ಮ ಮೇಲೆ ಧನದ ವರ್ಷಧಾರೆಯನ್ನ ಮಾಡಬಹುದಾಗಿವೆ. ಇಲ್ಲಿ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದಲೂ ಬುಧನು ಲಾಭದಾಯಕವಾಗಿ ಸಾಬೀತಾಗಲಿದ್ದಾನೆ. ಇಲ್ಲಿ ನಿಮ್ಮ ಚತುರತೆಯಲ್ಲಿ ಬುಧನು ವೃದ್ಧಿಯನ್ನ ಉಂಟು ಮಾಡಲಿದ್ದಾನೆ. ವ್ಯಾಪಾರದ ಸೂಕ್ಷ್ಮತೆಯನ್ನ ಅರಿತುಕೊಳ್ಳುವ ತಾರ್ಕಿಕ ಜ್ಞಾನವನ್ನ ಕರುಣಿಸಲಿದ್ದಾನೆ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನೀವು ವ್ಯಾಪಾರದ ಕ್ಷೇತ್ರದಲ್ಲಿ ವಿಶೇಷ ಪ್ರಗತಿ ಹೊಂದಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ಸಂವಹನ ಕೌಶಲ್ಯದ ವೃದ್ಧಿ ಉಂಟಾಗಲಿದೆ. ಇದರಿಂದಾಗಿ ಇಲ್ಲಿ ನೀವು ನಿಮ್ಮ ಗ್ರಾಹಕರನ್ನ ಸೆಳೆಯುವಲ್ಲಿಯೂ ಸಫಲತೆಯನ್ನ ಹೊಂದಲಿದ್ದೀರಿ. ಇಲ್ಲಿ ವ್ಯಾಪಾರದ ವಿಸ್ತಾರವೂ ಕೂಡ ನಿಮಗೆ ಸಾಧ್ಯವಾಗಲಿದೆ. ಅಲ್ಲದೆ ಇಲ್ಲಿ ನೀವು ಪರಿವರ್ತನೆ, ಹೂಡಿಕೆಗೂ ಮುಂದಾಗಬಹುದಾಗಿದೆ. ಇಲ್ಲಿ ನಿಮ್ಮೆಲ್ಲ ಅನಾವಶ್ಯಕ ಖರ್ಚುಗಳು ಈಗ ಇಲ್ಲಿಂದ ನಿಯಂತ್ರಣದಲ್ಲಿರಲಿವೆ. ಈ ಕಾರಣದಿಂದಾಗಿ ಇಲ್ಲಿ ನಿಮಗೆ ಹಣದ ಉಳಿತಾಯ ಮಾಡಲು ಕೂಡ ಸಾಧ್ಯವಾಗಬಹುದಾಗಿದೆ. ಇದರ ಜೊತೆಗೆ ಬುಧನು ಮಕರ ರಾಶಿಯನ್ನ ಪ್ರವೇಶ ಮಾಡುತ್ತಲೇ ನಿಮಗೆ ಶಾರೀರಿಕ ಬಲದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿಂದ ನಿಮ್ಮ ಶರೀರ ಸಾಕಷ್ಟು ಸದೃಢಗೊಳ್ಳಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮಗೆ ಮಾನಸಿಕ ಶಾಂತಿಯ ಪ್ರಾಪ್ತಿಯೂ ಕೂಡ ಉಂಟಾಗಬಹುದಾಗಿದೆ. ಇನ್ನು ಇಲ್ಲಿಯವರೆಗೂ ನಿಮ್ಮಲ್ಲಿ ಮನೆ ಮಾಡಿದ್ದ ಬೇಜವಾಬ್ದಾರಿತನವೂ ಕೂಡ ಇಲ್ಲಿಂದ ದೂರವಾಗಬಹುದಾಗಿದೆ. ಇಲ್ಲಿ ಬಹುತೇಕ ಎಲ್ಲದರ ಕುರಿತಾಗಿಯೂ ನೀವು ಸಾಕಷ್ಟು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಲಿದ್ದೀರಿ. ಇಲ್ಲಿ ಬುಧನ ರಾಶಿ ಪರಿವರ್ತನೆಯು ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಲ್ಲಿಯೂ ಮೇಷರಾಶಿಯ ಜಾತಕದವರಿಗೆ ಲಾಭವನ್ನು ಕರುಣಿಸಲಿದ್ದಾನೆ. ಅಲ್ಲದೆ ಇಲ್ಲಿ ರಾಜಕೀಯದಲ್ಲಿರುವ ಜಾತಕದವರಿಗೆ ಮಾನ ಪ್ರತಿಷ್ಠೆ ಮತ್ತು ವಿಶೇಷ ಜವಾಬ್ದಾರಿಯೊಂದು ಕೂಡ ಲಭಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರಲಿದ್ದು, ಸರ್ಕಾರಿ ನೌಕರಿಯ ತನಕದ ಯೋಗ ನಿಮ್ಮದಾಗಿರಲಿದೆ. ಜತೆಗೆ ಇಲ್ಲಿ ನಿಮಗೆ ಯಾತ್ರೆಗಳಿಗೆ ಸಂಬಂಧಿತ ಕಾರ್ಯ, ಹೊಲ, ಮನೆ ಕೆಲಸ, accountancy, banking sector, chartered accountant, ವಕೀಲರು, ಸಲಹೆಗಾರರು ಮತ್ತು ಸಿಂಗಿಂಗ್ನ ಕ್ಷೇತ್ರದಲ್ಲಿರುವ ಜಾತಕದವರು ಹೆಸರು ಮತ್ತು ಹಣವನ್ನು ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಬುಧನ ಈ ವಿಶೇಷ ಗೋಚರ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಈ ಸಮಯವನ್ನ ತಪ್ಪದೇ ಸದುಪಯೋಗವನ್ನ ಪಡಿಸಿಕೊಳ್ಳಬೇಕಿದ್ದು, ಇದರಿಂದಾಗಿ ಭವಿಷ್ಯದ ಅನೇಕ ಯೋಜನೆಗಳು ಇಲ್ಲಿ ನಿಮ್ಮ ಕೈಹಿಡಿಯಬಹುದಾಗಿವೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಬುದ್ಧಿಮತ್ತೆಯು ಸಾಕಷ್ಟು ಪ್ರಬಲವಾಗಿರಲಿದೆ. ಇಲ್ಲಿ ನಿಮ್ಮಲ್ಲಿ ಚತುರತೆ ಮತ್ತು ವಿಶೇಷವಾಗಿ ತಾರ್ಕಿಕ ಗುಣಸ್ವಭಾವ ಉತ್ತುಂಗದಲ್ಲಿ ಇರಲಿದೆ. ಹೀಗಾಗಿ ಇಲ್ಲಿ ನಿಮ್ಮಲ್ಲಿ ಅಧಿಕ ಏಕಾಗ್ರತೆ ಮತ್ತು ಅತಿ ಕ್ಲಿಷ್ಟಕರ ವಿಷಯಗಳನ್ನು ಸಹ ಸುಲಭವಾಗಿ ಅರಿತುಕೊಳ್ಳುವ ಜಾಣಾಕ್ಷತನ ವಿಕಸಿತಗೊಳ್ಳಲಿದೆ. ಇಲ್ಲಿ ಬುಧನ ಈ ರಾಶಿ ಪರಿವರ್ತನೆಯು ನಿಮ್ಮ ಕುಟುಂಬ ಭಾವವನ್ನು ಸಹ ಸದೃಢಗೊಳಿಸಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಸಂಗಾತಿಯ ಮನೆಯವರೊಂದಿಗಿನ ಸಂಬಂಧವೂ ಕೂಡ ಖಂಡಿತ ಸುಧಾರಿಸಬಹುದಾಗಿದೆ. ಇಲ್ಲಿ ನಿಮ್ಮ ಸಂಗಾತಿಯ ಮನೆಯ ಕಡೆಯಿಂದಾಗಿ ಏನಾದರೊಂದು ಪಾರಿತೋಷದ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಬಹುದಾಗಿದೆ. ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ಖಂಡಿತ ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿದೆ. ಇಲ್ಲಿ ಒಂದು ಕಡೆಗೆ ಸದೃಢ ಬುಧನ ಗೋಚರ, ಇನ್ನೊಂದು ಕಡೆಗೆ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ನಿಮ್ಮನ್ನ ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸದೃಢಗೊಳಿಸಲಿವೆ. ಒಟ್ಟಾರೆಯಾಗಿ ಇಲ್ಲಿ ಬುಧದೇವನ ವಿಶೇಷ ಗೋಚರ ನಿಮ್ಮ ಪಾಲಿಗೆ ಬಹುತೇಕ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಹೀಗಾಗಿ ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಬುಧನ ವಿಶೇಷ ಗೋಚಾರ ಫಲಗಳ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.